Welcome to Economics classes. ನನ್ನ ಹೆಸರು Siddesh Hulibali ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರದ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರದ ವಿಷಯ ಏಕಸ್ವಾಮ್ಯ ಮಾರುಕಟ್ಟೆಯ ಅರ್ಥ ಮತ್ತು ಲಕ್ಷಣಗಳ ಕುರಿತು ವಿವರಿಸ್ತಾ ಹೋಗ್ತೇನೆ. ಇಲ್ಲಿ ಪ್ರಥಮವಾಗಿ ಏಕಸ್ವಾಮ್ಯ ಮಾರುಕಟ್ಟೆ ಎಂದರೇನು? ಏಕಸ್ವಾಮ್ಯ ಮಾರುಕಟ್ಟೆ ಅಂದರೆ ಮಾರುಕಟ್ಟೆಯಲ್ಲಿ ಒಬ್ಬನೇ ಉತ್ಪಾದಕ ಅಥವಾ ಒಂದೇ ಉದ್ಯಮ ಸಂಸ್ಥೆ ಮಾರಾಟಗಾರನಾಗಿದ್ದು ವಸ್ತುವಿನ ಪೂರ್ಣ ಪೂರೈಕೆಯನ್ನು ನಿಯಂತ್ರಿಸುವಂತಿದ್ದರೆ ಅದನ್ನು ಏಕಸ್ವಾಮ್ಯ ಎಂದು ಕರೆಯಲಾಗ್ತದೆ. ಅದರಲ್ಲಿ ಒಬ್ಬನೇ ಮಾರುವವನು ಇರ್ತಾನೆ, ತನಗೆ ಇಷ್ಟ ಬಂದಂಥ ವಸ್ತುಗಳನ್ನು ಬೆಲೆ ನಿಗದಿ ಮಾಡಲಾಗಲಿ, ಪೂರೈಕೆಯನ್ನು ಹೆಚ್ಚಿಸುವುದಕ್ಕಾಗಲಿ ಅಥವಾ ಕಡಿಮೆ ಮಾಡೋದಕ್ಕಾಗಲಿ ಸಂಪೂರ್ಣ ಸ್ವಾತಂತ್ರ್ಯತೆಯನ್ನು ಹೊಂದಿರ್ತಾನೆ. ಹಾಗಾಗಿ ಅವ್ನು ನಾವು ಏನಂತ ಕರಿತೀವಿ? ಏಕಸ್ವಾಮ್ಯ ವ್ಯಾಪಾರಸ್ಥ ಅಂತ ಕರಿತೀವಿ. ಇನ್ನು ಅದೇ ರೀತಿ ಏಕಸ್ವಾಮ್ಯ ಮಾರುಕಟ್ಟೆ ಒಂದಿಷ್ಟು ಪ್ರಮುಖ ಲಕ್ಷಣಗಳು ಕೂಡ ಬರ್ತಾವೆ. ಇಲ್ಲಿ ಪ್ರಥಮವಾಗಿ ಒಬ್ಬನೇ ಉತ್ಪಾದಕ ಅಥವಾ ಒಂದೇ ಉದ್ಯಮ ಸಂಸ್ಥೆ ಅಸ್ತಿತ್ವ ಕಂಡು ಬರ್ತದೆ. ಅಂದ್ರೆ ಯಾವ ರೀತಿ ಈ ಮಾರ್ಕೆಟಲ್ಲಿ ಒಬ್ಬನೇ ಉತ್ಪಾದಕ ಅಥವಾ ಒಂದೇ ಉದ್ಯಮ ಸಂಸ್ಥೆ ಇರಬೇಕು. ಆದಾಗ್ಯೂ ಕೆಲವೊಮ್ಮೆ ಹಲವು ಉದ್ಯಮಿಗಳು ಸೇರಿ ಸಾಮೂಹಿಕವಾಗಿ ಉತ್ಪಾದನೆ, ಪೂರೈಕೆ ಮತ್ತು ಬೆಲೆಯನ್ನು ನಿಯಂತ್ರಿಸುವ ಮೂಲಕ ಕೂಡ ಏಕಸ್ವಾಮ್ಯವನ್ನು ಪಡಿಬಹುದು ಅಂತ ಹೇಳ್ತಾರೆ. ಅದರಲ್ಲಿ ಒಂದಿಷ್ಟು ವ್ಯಾಪಾರಸ್ಥರು ತಾವೇ ಕೂಡಿಕೊಂಡು ಬೆಲೆ ನಿಗದಿ ಮಾಡೋದಾಗಲಿ, ವ್ಯಾಪಾರವನ್ನು ಮಾಡೋದಾಗಲಿ, ಒಂದೇ ರೀತಿಯ ಬೆಲೆಯನ್ನು ನಿಗದಿ ಮಾಡೋದ್ರ ಮೂಲಕ ಕೂಡ ಇಲ್ಲಿ ಏಕಸ್ವಾಮ್ಯವನ್ನು ಆಚರಣೆಗೆ ತರ್ತಕ್ಕಂಥದ್ದು ಕಂಡು ಬರ್ತದೆ. ಇದು ಒಂದನೇದ್ದು. ಅದೇ ರೀತಿ ಎರಡನೇ ತೆಗೆದುಕೊಂಡ್ರೆ ಉತ್ಪಾದನೆ ಪೂರ್ಣ ನಿಯಂತ್ರಣ. ಅದರಲ್ಲಿ ವಸ್ತುವಿನ ಉತ್ಪಾದನೆ ಮೇಲೆ ಪೂರ್ಣ ಹತೋಟಿ ಏಕಸ್ವಾಮ್ಯ ಉತ್ಪಾದಕನಿಗೆ ಒಬ್ಬನಿಗೆ ಇರ್ತದೆ. ಅವನು ಹೆಚ್ಚು ಪ್ರಮಾಣವನ್ನು ಉತ್ಪಾದಿಸಿ ಹೆಚ್ಚು ಪೂರೈಕೆ ಮಾಡಬಹುದು, ಇಲ್ಲ ಕಡಿಮೆ ಉತ್ಪಾದನೆ ಮಾಡಿ ಕಡಿಮೆ ಪೂರೈಕೆ ಮಾಡುವ ಸ್ವಾತಂತ್ರ್ಯತೆಯನ್ನು ಪಡೆದಿರ್ತಾನೆ. ಅಂದ್ರಲ್ಲಿ ಆ ವ್ಯಾಪಾರಸ್ಥ ತನಗೆ ಎಷ್ಟು ಬೇಕಷ್ಟು ಹೆಚ್ಚು ಉತ್ಪಾದನೆ ಮಾಡ್ಬೋದು, ಬೇಡಾದ್ರೆ ಕಡಿಮೆ ಉತ್ಪಾದನೆ ಮಾಡಿ ಕೂಡ ಮಾರಾಟ ಮಾಡ್ತಕ್ಕಂಥ ಒಂದು ಅಧಿಕಾರವನ್ನು ಹೊಂದಿರ್ತಾರೆ. ಇದು ಎರಡನೇದಾಯ್ತು. ಇನ್ನು ಮೂರನೇ ತೆಗೆದುಕೊಂಡ್ರೆ ಬದಲಿ ವಸ್ತುಗಳಿರುವುದಿಲ್ಲ. ಅಂದರೆ ಇಲ್ಲಿ ಬದಲಿ ವಸ್ತುಗಳಿರುವುದಿಲ್ಲ, ಆದ್ದರಿಂದ ಗ್ರಾಹಕರು ಯಾವ ಬೆಲೆಗಾದರೂ ಅವನು ಉತ್ಪಾದಿಸಿ ಪೂರೈಕೆ ಮಾಡುವ ವಸ್ತುಗಳನ್ನೇ ಕೊಳ್ಳಬೇಕಾಗಿರ್ತದೆ. ಅಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಬದಲಿ ವಸ್ತುಗಳು ಇರಂಗಿಲ್ಲ ಈ ಮಾರುಕಟ್ಟೆ ಒಳಗೆ. ಹಾಗಾಗಿ ಇಲ್ಲಿ ಏಕಸ್ವಾಮ್ಯ ವ್ಯಾಪಾರಸ್ಥ ತನಗೆ ಯಾವ ಬೇಕು ಆ ಬೆಲೆಯನ್ನು ನಿಗದಿ ಮಾಡಿ ಎಷ್ಟು ಬೇಕಷ್ಟು ವ್ಯಾಪಾರ ಮಾಡೋಕೆ ಸಂಪೂರ್ಣ ಅಧಿಕಾರವನ್ನು ಹೊಂದಿರ್ತಾನೆ. ಅದೇ ರೀತಿ ಬೆಲೆ ನಿರ್ಧಾರದ ಪೂರ್ಣ ಅಧಿಕಾರ. ಇಲ್ಲಿ ತಾ ಮಾರುವ ವಸ್ತುವಿನ ಬೆಲೆಯನ್ನು ನಿಗದಿ ಮಾಡಲು ಪೂರ್ಣ ಅಧಿಕಾರ ಕೂಡ ಹೊಂದಿರ್ತಾನೆ. ತಾ ಯಾವ ವಸ್ತುಗಳನ್ನು ಉತ್ಪಾದನೆ ಮಾಡ್ತಿರ್ತಾನೆ ಅದಕ್ಕೆ ತನಗೆ ಎಷ್ಟು ಬೇಕಷ್ಟು ಬೆಲೆಯನ್ನು ನಿಗದಿ ಮಾಡೋಕೆ ಸಂಪೂರ್ಣವಾದ ಅಧಿಕಾರವನ್ನು ಕೂಡ ಅವನು ಹೊಂದಿರ್ತಾನೆ. ಇದು ಕೂಡ ಕಂಡು ಬರ್ತದೆ. ಇನ್ನು ಲಾಸ್ಟ್ ಒಂದು ಇದ್ರಾಗ ಇದು ನೆಕ್ಸ್ಟ್ ಬರ್ತಕ್ಕಂಥದ್ದು ಉದ್ಯಮ ಸಂಸ್ಥೆ ಕೈಗಾರಿಕೆಗಳ ನಡುವೆ ಭಿನ್ನತೆ ಇಲ್ಲದಿರುವುದು. ಅಂದರೆ ಉದ್ಯಮ ಸಂಸ್ಥೆ ಆಗಲಿ ಮತ್ತು ಕೈಗಾರಿಕೆ ಆಗಲಿ ಒಂದೇ ಆಗಿದ್ದು ಅದು ಸ್ವಾಮ್ಯಯುತ ವ್ಯಕ್ತಿ ನಿಯಂತ್ರಣಕ್ಕೆ, ಅಂದರೆ ಏಕಸ್ವಾಮ್ಯ ವ್ಯಕ್ತಿ ನಿಯಂತ್ರಣಕ್ಕೆ ಒಳಪಟ್ಟಿರ್ತದ ಅಂತ ಹೇಳ್ಬೋದು. ಇದು ಐದನೇದಾಯಿತು. ನಂತರ ಬರ್ತಕ್ಕಂಥದ್ದು ಇದರೊಳಗೆ ಏಕಸ್ವಾಮ್ಯದ ವಿಧಗಳು. ಅಂದರೆ ಏಕಸ್ವಾಮ್ಯ ಮಾರುಕಟ್ಟೆ ಒಂದಿಷ್ಟು ವಿಧಗಳು ಕೂಡ ಬರ್ತಾವೆ. ಅದರಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ನೈಸರ್ಗಿಕ ಏಕಸ್ವಾಮ್ಯ. ಅಂದರೆ ನೈಸರ್ಗಿಕ ಏಕಸ್ವಾಮ್ಯ ಅಂದರೆ ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶ ಯಾವುದಾದ್ರೂ ನೈಸರ್ಗಿಕ ಸಂಪನ್ಮೂಲ ಹೆಚ್ಚಾಗಿ ಪಡೆದಿದ್ರೆ ಅಥವಾ ಅದರ ಬಳಕೆಯನ್ನು ನಿಯಂತ್ರಿಸುವ ಸಾಮರ್ಥ್ಯ ಹೊಂದಿದ್ರೆ ಅದಕ್ಕೆ ಏಕಸ್ವಾಮ್ಯ ಅಂತ ಕರಿತೀವಿ. ಉದಾಹರಣೆಯಲ್ಲಿ ಅರಬ್ ರಾಷ್ಟ್ರಗಳ ಕಚ್ಚಾ ತೈಲ ಉತ್ಪಾದನೆಯಲ್ಲಿ. ಅಂದರೆ ಇವೆಲ್ಲ ರಾಷ್ಟ್ರಗಳಲ್ಲಿ ಕೂಡ ಸಿಗಂಗಿಲ್ಲ ಕಚ್ಚಾ ತೈಲ, ಕೇವಲ ಸಿಗ್ತಕ್ಕಂಥದ್ದು ಅರಬ್ ರಾಷ್ಟ್ರಗಳಲ್ಲಿ. ಅದು ನಿಸರ್ಗದತ್ತವಾಗಿ ಕೂಡ ಆ ರಾಷ್ಟ್ರಗಳಿಗೆ ಸಿಕ್ಕಿರ್ತಕ್ಕಂಥ ಏಕಸ್ವಾಮ್ಯ ಒಂದು ಮಾರುಕಟ್ಟೆ ಅಂತ ಹೇಳ್ಬೋದು. ಅದೇ ರೀತಿ ಸಾಮಾಜಿಕ ಏಕಸ್ವಾಮ್ಯ ಅಂದ್ರೆ, ಸಾಮಾಜಿಕ ಏಕಸ್ವಾಮ್ಯ ಅಂದ್ರೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೆಲವು ವಸ್ತುಗಳನ್ನು ಅಥವಾ ಸೇವೆಗಳ ಪೂರೈಕೆಯನ್ನು ಖಾಸಗಿ ವ್ಯಕ್ತಿಗಳಿಗೆ ಬಿಟ್ಟುಕೊಡದೆ ಸರ್ಕಾರವೇ ನಿಯಂತ್ರಿಸುವಂತಿದ್ದರೆ, ಅಂದ್ರೆ ಉದಾಹರಣೆಗೆ ವಿದ್ಯುತ್ ಪೂರೈಕೆ ಆಗಿರ್ಬೋದು, ನೀರಿನ ಸರಬರಾಜು ಆಗಿರ್ಬೋದು, ವೈದ್ಯಕೀಯ ಸೇವೆಗಳಾಗಿರ್ಬೋದು ಮೊದಲಾದ ಕೂಡ ಸಾರ್ವಜನಿಕ ಉಪಯುಕ್ತತೆಗಳು ಸರ್ಕಾರ ಒಡೆತನದಲ್ಲಿರ್ತಕ್ಕಂಥದ್ದಕ್ಕೆ ನಾವು ಸಾಮಾಜಿಕ ಏಕಸ್ವಾಮ್ಯ ಅಂತ ಕರಿತೀವಿ. ಅದೇ ರೀತಿ ಇನ್ನೊಂದು ವಿಧ ಬರ್ತಕ್ಕಂಥದ್ದು ಶಾಸನಬದ್ಧ ಏಕಸ್ವಾಮ್ಯ. ಅಂದ್ರೆ ಸರ್ಕಾರದ ಶಾಸನದ ಮೇರೆಗೆ ಹಲವು ಬಾರಿ ಏಕ ಅಸ್ತಿತ್ವಕ್ಕೆ ಬರ್ತಕ್ಕಂಥ ಉತ್ಪಾದಕರ, ತಯಾರಕರಿಗೆ, ಸಂಸ್ಥೆಗಳಿಗೆ ಮತ್ತು ವ್ಯಾಪಾರಸ್ಥರುಗಳಿಗೆ ಸರ್ಕಾರ ನಿರ್ದಿಷ್ಟ ಚಿಹ್ನೆಗಳು ಅಥವಾ ಸ್ವಾಮ್ಯದ ಸನ್ನದ್ದುಗಳನ್ನು ನೀಡ್ತದೆ. ಅದಕ್ಕೆ ಏಕಸ್ವಾಮ್ಯ, ಶಾಸನಬದ್ಧ ಏಕಸ್ವಾಮ್ಯ ಅಂತ ಕರಿತೀವಿ. ಇನ್ನು ಲಾಸ್ಟ್ ಒಂದು ಬರ್ತಕ್ಕಂಥದ್ದು ಇಚ್ಛಾಪೂರ್ವಕ ಏಕಸ್ವಾಮ್ಯ. ಕೆಲವು ಸಂದರ್ಭಗಳಲ್ಲಿ ಉದ್ಯಮ ಸಂಸ್ಥೆಗಳು ತಮ್ಮೊಳಗೆ ಪರಸ್ಪರ ಪೈಪೋಟಿ ನಿವಾರಿಸಿ ಲಾಭಗಳಿಗೆ ಹೆಚ್ಚಿಸಿಕೊಳ್ಳುವುದಕ್ಕಾಗಿ ಉದ್ದೇಶಪೂರ್ವಕವಾಗಿ ಒಂದುಗೂಡಿ ಆ ಮೂಲಕ ಅವು ಏನು ಮಾಡ್ತಾವೆ ರೀ, ಸಂಘಕೂಟ ಅಥವಾ ಕೂಡು ನಿಧಿ ಮೊದಲಾದ ಕೈಗಾರಿಕಾ ಸಂಯೋಜನೆಗಳನ್ನು ರಚಿಸಿಕೊಂಡು ಉದ್ಯಮಗಳನ್ನು ಸಾಮೂಹಿಕ ನಿಯಂತ್ರಿಸ್ತಾವೆ. ಅಂದ್ರೆ ತಮ್ಮ ತಮ್ಮೊಳಗೆ ವ್ಯಾಪಾರಸ್ಥರು ಮಾತಾಡಿಕೊಂಡು ಬೆಲೆ ನಿಗದಿ ಮಾಡ್ತಕ್ಕಂಥದ್ದಾಗಲಿ, ಮಾರಾಟ ಮಾಡ್ತಕ್ಕಂಥದ್ದಾಗಲಿ ಇಲ್ಲಿ ಕಂಡು ಬರ್ತದೆ. ಹಾಗಾಗಿ ಇದಕ್ಕೆ ನಾವು ಇಚ್ಛಾಪೂರ್ವಕ ಏಕಸ್ವಾಮ್ಯ ಅಂತ ಕರಿತೀವಿ. ಇಲ್ಲಿ ಬರ್ತಕ್ಕಂಥದ್ದು ನಾ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ ಏಕಸ್ವಾಮ್ಯದ ಅರ್ಥ, ಏಕಸ್ವಾಮ್ಯ ಮಾರುಕಟ್ಟೆ ಲಕ್ಷಣ ಮತ್ತು ಏಕಸ್ವಾಮ್ಯ ಮಾರುಕಟ್ಟೆಯ ವಿಧಿಗಳು ಈ ರೀತಿಯಾಗಿ ಕಂಡು ಬರ್ತಾವ ಅಂತ ಹೇಳ್ಬೋದು. ಇದು ಏಕಸ್ವಾಮ್ಯ ಮಾರುಕಟ್ಟೆಯ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿ. ನಾವು ಪ್ರಥಮ ಹೇಳಿರ್ತಕ್ಕಂಥ ಇನ್ನೊಮ್ಮೆ ಹೇಳ್ಬೇಕಂದ್ರೆ, ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.